ಹಲೋ, ನಮಸ್ತೆ. ಇಂದಿನ ಟಾಪಿಕ್ ಬಂದು ಸಾಧನೆಯ ಹಾದಿಯಲ್ಲಿ ಇರುವವರಿಗೆ ಗುರುವಿನ ಅವಶ್ಯಕತೆ ಇದೆಯಾ ಎಂದು. ಬನ್ನಿ, ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಗುರುಗಳು ಅಂದ್ರೇ ಹಾಗೆ, ಅವ್ರನ್ನ ನಾವು ಕೇವಲ ಭೌತಿಕ ರೂಪದಲ್ಲಿ ನೋಡಬಾರ್ದು, ಒಂದು ಶಕ್ತಿಯ ಸ್ವರೂಪದಲ್ಲಿ ನೋಡಬೇಕು. ಎಲ್ಲರ ಜೀವನದಲ್ಲೂ ಅಷ್ಟೇ, ಒಬ್ಬ ಸಮರ್ಥ ಗುರು ಒಂದು ಪ್ರಮುಖವಾದ ಪಾತ್ರವನ್ನೇ ವಹಿಸ್ತಾರೆ. ಎಷ್ಟೋ ಗುರುಗಳು ಶಿಷ್ಯಂದಿರ ಲೈಫ್ನ ಪೂರ್ತಿ ಚೇಂಜೇ ಮಾಡಿಬಿಟ್ಟಿರ್ತಾರೆ. ಅಂದರೆ ಒಂದು ಉತ್ತಮ ಸ್ಥಾನಕ್ಕೆ ಕರೆದೊಯ್ದಿರ್ತಾರೆ. ಒಂದು ಸಮಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಗುರುವಾಗಿದ್ದರು, ಶ್ರೀರಾಮಕೃಷ್ಣರು ಸ್ವಾಮಿ ವಿವೇಕಾನಂದರಿಗೆ ಗುರುವಾಗಿದ್ದರು. ಸೊ ಆದ್ದರಿಂದ ಅವ್ರ ಲೈಫ್ಗಳು ಯಾವ ಥರ ಟರ್ನಿಂಗ್ ಪಾಯಿಂಟ್ ತಗೋತು ನೋಡಿ. ಸೊ ಈ ಗುರುಗಳಿಂದ ನಮಗೆ ಮೇಯ್ನ್ ಉಪಯೋಗ ಆಗೋದೇನೆಂದರೆ, ಫಸ್ಟ್ ಪಾಯಿಂಟ್ ಬಂದು ನಮ್ಮನ್ನು ನಾವು ತಲುಪಬೇಕಾದ ಸ್ಥಳಕ್ಕೆ ಜೆಟ್ ಸ್ಪೀಡಲ್ಲಿ ನಮಗೆ ರೀಚ್ ಮಾಡಿಸ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಹೈದ್ರಾಬಾದ್ಗೆ ನಾವು ಟ್ರೈನಲ್ಲಿ ಹೋಗ್ತೀವಿ ಅಂದ್ಕೊಳ್ಳಿ. ಸೊ ಒಂದೆರಡು ದಿನ ತೊಗೋಬೋದು, ಬಸ್ಸಲ್ಲಾದರೂ ಅಷ್ಟೇ, ಹೆಚ್ಚು ಕಮ್ಮಿ ಅಷ್ಟೇ ಆಗುತ್ತೆ. ಅದೇ ನಾವು ಫ್ಲೈಟಲ್ಲಿ ಹೋದೋ ಅಥವಾ ಜೆಟ್ಟಲ್ಲಿ ಹೋದೋ ಅಂದ್ಕೊಳ್ಳಿ, ಆವಾಗ ಯಾವ ಸ್ಪೀಡಲ್ಲಿ ತಲುಪ್ತೀವಿ ಅಲ್ವಾ? ಒಂದು ಅರ್ಧ ಗಂಟೆ ಒಂದು ಗಂಟೆಲಿ ತಲುಪ್ತೀವಲ್ವಾ? ಸೊ ಅದೇ ರೀತಿ ಇಲ್ಲೂ ಅದೇನೇ ಆಗುತ್ತೆ. ಗುರುಗಳಿಗೆ ಗೊತ್ತಿರುತ್ತೆ ಯಾವ ದಾರಿಯಲ್ಲಿ ಹೋದರೆ ನಮ್ಮ ಶಿಷ್ಯ ಬೇಗ ರೀಚ್ ಆಗ್ತಾನೆ, ಯಾವ ದಾರಿಯಲ್ಲಿ ಹೋದರೆ ಆಗೋದಿಲ್ಲ ಅಥವಾ ತುಂಬ ಲೇಟ್ ಆಗುತ್ತೆ, ಅದೆಲ್ಲ ತಿಳ್ಕೊಂಡಿರ್ತಾರೆ ಅವರು. ಶಿಷ್ಯನ ಬುದ್ಧಿಮತ್ತೆ ಅವ್ರಿಗೆ ಎಲ್ಲರಿಗಿಂತ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಇದರಿಂದ ನಮಗೆ ಎಷ್ಟು ಸಮಯ ಉಳಿತಾಯ ಆಗುತ್ತಲ್ವಾ? ಸೊ ಸ್ಪಿರಿಚುಯಾಲಿಟಿ ಲೆವೆಲಲ್ಲಿ ಹೇಳೋಕ್ಕೋದ್ರೆ, ನಾವು ಯಾವುದೇ ಒಂದು ಜ್ಞಾನನೂ ಪಡ್ಕೋಬೇಕಂದ್ರೆ ತುಂಬ ಟೈಮ್ ತಗೋಬೇಕಾಗುತ್ತೆ. ಟೈಮ್ ಅಂದರೆ ಮೀನ್ಸ್ ಜನ್ಮಗಳೇ ಆಗ್ಬೋದು, ಅಷ್ಟು ಇರುತ್ತೆ ಕಲಿಬೇಕಾಗಿರೋದು ನಾವು. ಸೊ ಈ ಗುರುಗಳು ಬಂದಾಗ ನಮ್ಮದು ಎಷ್ಟೋ ಜನ್ಮಗಳು ಅರ್ಧಕ್ಕರ್ಧ ಕಟ್ಟಾಗುತ್ತೆ ಅಂತ ಹೇಳ್ಬೋದು. ಎರಡನೇ ಪಾಯಿಂಟ್ ಬಂದು, ಗುರುಗಳು, ಒಬ್ಬ ಸಮರ್ಥ ಗುರು ಏನು ಮಾಡ್ತಾರೆ ಅಂದರೆ, ಅವರು ಯಾವುದೇ ಜ್ಞಾನವನ್ನು ತಮ್ಮ ಅನುಭವ ಜ್ಞಾನದ ಮೂಲಕ, ಅನುಭವಗಳ ಮೂಲಕ ನಮಗೆ ಸತ್ಯ ಯಾವ್ದು ಸತ್ಯ ಯಾವ್ದು ಸತ್ಯ ಅಲ್ಲ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತಾರೆ. ಇದು ಹೇಗಂದರೆ, ಅವರು ಜ್ಞಾನವನ್ನು ಹೊರಗಡೆ ಮೂಲದಿಂದನೂ ತಗೊಂಡಿರ್ತಾರೆ, ಮತ್ತು ಒಳಗಡೆ ಧ್ಯಾನದ ಮೂಲಕನೂ ಎಷ್ಟೋ ಜ್ಞಾನ ಸಿದ್ಧಿಯಾಗಿರುತ್ತೆ ಅವರಿಗೆ. ಸೊ ಇದರಿಂದ ಅವರು ಪಡೆದ ಜ್ಞಾನವನ್ನು ಅವ್ರ ಲೈಫಲ್ಲಿ ಅವರು ಇಂಪ್ಲಿಮೆಂಟ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ. ಅದರ ಸತ್ಯಾನುಸತ್ಯತೆಗಳು ಮತ್ತು ಅದರ ಸಾಧಕ ಬಾಧಕಗಳು ಎಲ್ಲಾನು ತಿಳ್ಕೊಂಡು ಯಾವುದು ಒಳ್ಳೆಯದು ಫಿಲ್ಟರ್ ಮಾಡಿ ಅವರು ಶಿಷ್ಯನಿಗೆ ತಿಳಿಸ್ತಾ ಬರ್ತಾರೆ. ಸೊ ಆದ್ದರಿಂದ ನಾವು ನಮ್ಮ ಹೆಚ್ಚ ಸಮಯವನ್ನು ಜ್ಞಾನವಂತರೊಂದಿಗೆ ಅಥವಾ ಗುರುಗಳೊಂದಿಗೆ ಕಳೆಯೋದ್ರಿಂದ ನಮಗೆ ತುಂಬ ಪ್ರಯೋಜನಗಳು ಸಿಗುತ್ತವೆ.
ಇನ್ನು ಒಂದು ಮಾತು ಹೇಳಬೇಕು, ಗುರುಗಳು ಅಂದ ತಕ್ಷಣ ನಾವು ಅವ್ರ ವಯಸ್ಸಿಗೆ ಅಥವಾ ಆ ರೀತಿ ನೋಡೋದಲ್ಲ. ನಮಗೆ ಜೀವನದಲ್ಲಿ ಯಾರೇ ಏನೇ ಪಾಠ ಹೇಳ್ಕೊಟ್ರು ಅವ್ರು ಆ ಸ್ಥಾನಕ್ಕೆ ಬರ್ತಾರೆ, ಗುರು ಅನ್ನೋ ಸ್ಥಾನಕ್ಕೆ ಬರ್ತಾರೆ. ಸೊ ನಾವು ಪ್ರತಿಯೊಬ್ಬರಿಗೂ ಗೌರವ ಕೊಡಬೇಕಾಗತ್ತೆ. ಸೊ ಅವ್ರಿಗೆ ಕೊಡಬೇಕಾದ ಗೌರವ ಕೊಡಲೇಬೇಕಾಗತ್ತೆ. ಅದರ್ವೈಸ್ ನಾವು ತೀರಾ ಕೆಳಮಟ್ಟಿಗೆ ಹೋಗ್ತಾ ಇರ್ತೀವಿ. ಅದು ನಮ್ಗೆ ಗೊತ್ತಾಗಲ್ಲ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಅಂತ. ಯಾವುದೇ ಗುರು ಅಂದರೆ ಅಷ್ಟೇ, ಅದಕ್ಕೂ ಸಿಗಬೇಕಾದ ಗೌರವ ಸ್ಥಾನಮಾನ ಸಿಗಲೇಬೇಕು, ಅದನ್ನ ಕೊಡಲೇಬೇಕು ಅಲ್ವಾ? ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ಇನ್ನೂ ಹೆಚ್ಚಿನದನ್ನು ತಿಳಿದುಕೊಳ್ಳೋಣ. Thank you. ನಿಮಗೆ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.